ನಮಸ್ತೆ, ನಾನಿವತ್ತು ಬೆಲ್ಲದಿಂದ ಮಾಡಿರುವಂತಹ ಗಾಜರ್ ಹಲ್ವಾ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಟ್ ಮಾಡ್ಕೊಂಡಿರುವಂಥ ಬಾದಾಮಿ, ಒಣ ದ್ರಾಕ್ಷಿ, ಗೋಡಂಬಿನ ತೊಗೊಂಡಿದ್ದೀನಿ. ಇದು ಕೇಸರಿ ಹಾಲು, ಕೇಸರಿನ ನೆನೆ ಇಟ್ಕೊಂಡಿದ್ದೀನಿ ಉಗುರು ಬೆಚ್ಚ ಹಾಲಲ್ಲಿ. ಕ್ಯಾರೆಟ್ ತುರಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಸಣ್ಣಗೆ ಕಟ್ ಮಾಡಿ ಕೂಡ ಹಾಕೋಬೋದು. ಈ ರೀತಿ ನೀವು ತುರಿ ಮಾಡ್ಕೊಂಡಿರ್ತೀರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಲು, ಬೆಲ್ಲ, ತುಪ್ಪ, ಏಲಕ್ಕಿ, ಇದನ್ನ ಪೌಡ್ರ್ ಮಾಡ್ಕೋಬೇಕು. ತುಪ್ಪ ಹಾಕೊಂಡ್ಬಿಡೋಣ. ಕಡಾಯಿ ಕಾಲಿನ ಕ್ಯಾರೆಟ್ ತುರಿ ಹಾಕೊಂಡ್ಬಿಡೋಣ. ಫ್ರೈ ಮಾಡ್ಕೊಂಡ್ಬಿಡಿ. ಪೂರ್ತಿಯಾಗಿ ಮೆತ್ತಗಾಗಬೇಕಿದು. ನೀವು ಯಾವಾಗ ಕ್ಯಾರೆಟನ್ನು ಸ್ವಲ್ಪ ಕೆಂಪಾಗಿರೋದನ್ನ ಕ್ಯಾರೆಟನ್ನು ತಗೊಳ್ಳಿ, ಹಲ್ವ ಚೆನ್ನಾಗಿ ಬರುತ್ತೆ. ಕ್ಯಾರೆಟ್ ಒಳಗಡೆ ಯೆಲ್ಲೋ ಕಲರ್ ಒಂದು ಇರುತ್ತಲ್ಲ, ಅದನ್ನ ನೀವು ಬಿಟ್ಟು ರೆಡ್ ಕಲರ್ದು ಮಾತ್ರ ತುರಿ ಮಾಡ್ಕೊಳ್ಳಿ ಕ್ಯಾರೆಟನ್ನು. ನೋಡಿ, ಈಗ ಹಾಲು ಹಾಕೊಂಡ್ಬಿಡ್ತೀನಿ ನಾನು. ಅದು ಇದನ್ನು ಕೂಡ ಹಾಕೊಂಡ್ಬಿಡಿ, ನೋಡ್ಕೊಂಡು ಹಾಕೊಳ್ಳಿ ಹಾಲನ್ನು. ಹಾಲು ನೀವು ಫುಲ್ ಕ್ರೀಮ್ ಆದ್ರೂ ತಗೊಳ್ಳಿ, ಯಾವ್ದು ಟೋನ್ ತೊಗೊಂಡಿರ್ತೀರ, ಫುಲ್ ಕ್ರೀಮ್ ತೊಗೊಂಡಿರ್ತೀರ, ಯಾವ್ದಾದ್ರೂ ನಡೆಯುತ್ತೆ. ನಾನೇನು ಇಲ್ಲಿ ಕೋವಾ ಇಲ್ದೇ ಮಾಡ್ತಾ ಇದ್ದೀನಿ, ಕೋವಾ ಹಾಕ್ತಾ ಇಲ್ಲ. ಈಗ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಗಟ್ಟಿಯಲ್ಲಿ ಇದು ಕುದ್ದು ಚೆನ್ನಾಗಿ ಮೇಲೆ ಲಿಡ್ ಕ್ಲೋಸ್ ಮಾಡ್ಕೊತೀನಿ. ಇದು ಕುದಿಯೋ ತನಕ ಏಲಕ್ಕಿನ ಪೌಡ್ರ್ ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಪೌಡ್ರ್ ಇದ್ರೂ ಓಕೆ. ಸ್ವಲ್ಪ ಸ್ವಲ್ಪ ಇದನ್ನು ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊತ ಬನ್ನಿ. ಹಾಲು ಇರುತ್ತಲ್ಲ, ಉಪ್ಪು ಬರುತ್ತೆ, ಗಟ್ಟಿ ಹಾಲು ಇರುತ್ತೆ. ಹೀಗಾಗಿ ಕೋವಾ ಹಾಕಲಿಲ್ಲ ಅಂದರೆ ನಿಮಗೆ ಕೋವಾ ಥರನೇ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈಗ ಇದು ಹಾಲು ಎಲ್ಲ ಡ್ರೈ ಆಗಿದೆಯಲ್ಲ ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಬೆಲ್ಲ ಹಾಕೊಂಡ್ಬಿಡಿ. ಬೆಲ್ಲನ ನೋಡ್ಕೊಂಡು ಹಾಕೊಳ್ಳಿ. ಅಂದರೆ ಕ್ಯಾರೆಟ್ ಇದು ಒಂದೊಂದು ಸ್ವೀಟ್ ಇರುತ್ತೆ, ಒಂದೊಂದು ಸ್ವೀಟ್ ಕಡಿಮೆ ಇರುತ್ತೆ, ನೋಡಿ ಹಾಕೊಳ್ಳಿ ಬೆಲ್ಲನ. ಒಮ್ಮೆ ಎಲ್ಲ ಹಾಕೊಂಡ್ಬಿಡ್ಬೇಡಿ, ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ನೋಡ್ಕೊಂಡು ಹಾಕೊಳ್ಳಿ. ಎರಡು ಚೆನ್ನಾಗಿ ಕುದಿಬೇಕಿದು, ಬೆಲ್ಲ ಮತ್ತು ಕ್ಯಾರೆಟ್ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು ಇದು ಕುದ್ದು. ನೋಡಿ, ಇನ್ನೊಂದು ಸ್ವಲ್ಪ ಹಾಕೋತೀನಿ ಬೆಲ್ಲನ. ಕ್ಯಾರೆಟ್ ಹಲ್ವಾನ ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ಬೆಲ್ಲ ಹಾಕೊಳ್ಳಿ. ನಾನು ಎರಡು ಕಪ್ ಕ್ಯಾರೆಟ್ ತುರಿ ತೊಗೊಂಡಿದ್ದೆ ನೋಡಿ, ಒಂದು ಒಳಸ್ ಒಂದು ಕಪ್ ತೊಗೊಂಡಿದ್ದೆ ಬೆಲ್ಲನ, ಇಷ್ಟು ಉಳಿದಿದೆ ಬೆಲ್ಲ. ಕುದಿಲಿದೆ ಚೆನ್ನಾಗಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಶೇರ್ ಮಾಡಿ. ನನ್ನ ಮಗಳದ್ದು ಒಂದು ಚಾನಲ್ ಬರ್ತಾ ಇದೆ, ಆದೇಶ್ ಗೀಗಲ್ ಗಲಾಕ್ಸಿ ಅಂತ. ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಈಗ ಇದು ಗಟ್ಟಿ ಆಗ್ತಾ ಇದೆಯಲ್ಲ, ಬೆಚ್ಚಗಿನ ಹಾಲಲ್ಲೇ ಕೇಸರನ್ನು ನೆನೆಸ್ಕೊಂಡ್ಬಿಡಿ. ಈಗ ಕೇಸರಿ ಹಾಲನ್ನು ಹಾಕೊಂಡ್ಬಿಡ್ತೀನಿ.
ಕೇಸರಿ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನಡೆಯುತ್ತೆ, ಇದು ಆಪ್ಷನಲ್ಲು. ಈಗ ಏಲಕ್ಕಿ ಪೌಡರ್ ಹಾಕೊಂಡ್ಬಿಡಿ, ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಸ್ವಲ್ಪ ತುಪ್ಪ ಹಾಕೊಂಡ್ಬಿಡೋಣ. ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೋಬೇಕು. ಈಗ ತುಪ್ಪ ಕಾದಿದೆ. ಮೊದಲಿಗೆ ನಾವು ಬಾದಾಮಿನ ಹಾಕೊಂಡ್ಬಿಡೋಣ. ಫ್ರೈ ಮಾಡ್ಕೊಳ್ಳಿ ಬಾದಾಮಿನ. ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೋಡಿ, ಈಗ ತಕ್ಕೊಂಡ್ಬಿಡಿದ್ದೀನಿ ಇದನ್ನ. ಗೋಡಂಬಿ ಕೂಡ ಹಾಕೋತೀನಿ. ಇದು ಗೋಡಂಬಿ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ. ನೋಡಿ, ಈಗ ತಕ್ಕೊಂಡ್ಬಿಡಿ. ಈಗ ಒಣ ದ್ರಾಕ್ಷಿನ ಹಾಕೊಂಡ್ಬಿಡಿ, ಫ್ರೈ ಮಾಡ್ಕೊಳ್ಳಿ. ನೋಡಿ, ಫ್ರೈ ಆಗಿದೆ, ತಕ್ಕೊಂಡ್ಬಿಡಿ. ಈಗ ನಾನು ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕೊಂಡ್ಬಿಡಿ. ಈಗ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ಆರಿದ ಮೇಲೆ ಇದು ಗಟ್ಟಿಯಾಗುತ್ತೆ. ನಾನು ಸ್ಟೋವ್ ಆಫ್ ಮಾಡ್ಕೊಂಡಿದ್ದೀನಿ. ಮತ್ತೆ ಈಗ ಇದು ರೆಡಿಯಾಗಿದೆ ನೋಡಿ.
ನೋಡಿ, ಈಗ ಬೆಲ್ಲದಿಂದ ಮಾಡಿರುವಂತಹ ಗಾಜರ್ ಹಲ್ವಾ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.